ಹೆಸರು ರೆಡ್ಡಮ್ಮ, ಅಂಟಿಗ್ಯಾನಹಳ್ಳಿ. ದೊಡ್ಡದೊಂದು ಟ್ರಕ್ ಬಂತು, ಅಲ್ಲಿ ನಿಲ್ ನಿಲ್ಲಿಸಿ ಬಂದು ಮನೆ ಹತ್ರ ನೀರು ಕೇಳಿದ್ರು. ನೀರು ಕೇಳಿದ್ರೆ ನಮ್ಮ ಮನೆಯಲ್ಲಿ ಫಿಲ್ಟ್ರ್ ನೀರಿಲ್ಲ ಅಂತ ಹೇಳ್ದೆ. ಫಿಲ್ಟ್ರ್ ನೀರಿಲ್ಲ ಅಂದರೆ ಬೇ ಬೋ ಬಾವಿ ನೀರೇ ಕೊಡಮ್ಮ, ಬೋರ್ ನೀರು ಅಂದ. ಬಂದು ನೀರು ಅಟ್ಟಾಗೆ ಅಟ್ಟಿದ್ನ ಬಾಟ್ಲ್ಕ ಮನೆಗೆ ಒಳಕ್ಕೆ ಬಂದುಬಿಟ್ಟ. ಒಳಕ್ಕೆ ಬಂದರೆ ನಾನು ಬೇಡಪ್ಪ ಮನೆಯಲ್ಲಿ ಬರಬೇಡ ಅಂದೆ. ಇರ ಇಲ್ಲಮ್ಮ ಅಜ್ಜಿ ನಾವು ಬರೋದೇ ಹೇಳು ಅಂದ. ಬೇಡಪ್ಪ ಹೋಗು ಆಚೆ ಅಂದೆ. ಆಚೆ ಹೋಗಿ ಈಗ ತಿರ್ಗಾ ಹೋಗಿ ಗಾಡಿನಲ್ಲಿ ಕುತ್ಕೊಂಡ. ಕುತ್ಕೊಂಡ ಗೀಜರ್ ಯಾರೋ ಬಿಗ್ಸಕ್ಕೆ ಆಳುಗಳು ಬಂದರು ಮೇಲೆ. ಅವರು ಬಾ ಬಾ ಬಾಮ್ಮ ಅಜ್ಜಿ ಗೀಜರ್ ಬಿಗಿಸ್ತಾ ಇದ್ದೀರಿ ಅಂದರೆ ನಾನು ಅಲ್ಲಿಗೆ ಹೋದೆ. ನನ್ನ ಜೊತೆಯಲ್ಲಿದ್ದ ಆಯಮ್ಮನೂ ಬಂದು ಬಂದ್ಲು, ಇಬ್ಬರೂ ಹೋದ್ರು ಅಲ್ಲಿಗೆ. ಹೋಗಿ ಒಂದು ಹತ್ತು ನಿಮಿಷ ಅಲ್ಲಿದ್ದಿದ್ದು ಆ ಗೀಜರ್ ಬಿಗ್ಸಕ್ಕೆ ಹೋಯ್ತಾ ಇದ್ರಲ್ಲ, ಇದು ಡೋರ್ ಕಿತ್ತಿದ್ದು ನಮ್ಗೆ ಅರ್ಥ ಆಗಿಲ್ಲ. ಡೋರ್ ಕಿತ್ತು ಎಲ್ಲ ಎತ್ಕೊಂಡು ಲಾರಿ ನಾವು ಇಳಿತಾ ಇದ್ದಂಗೆ ಜಂಪ್ ಆಗೋಯ್ತು ಲಾರಿ.
ಏನೇನು ಹೋಗಿದೆ?
ಬಂಗಾರ ನೂರ ಎಂಬತ್ತು ಗ್ರಾಮು, ದುಡ್ಡು ಎರಡು ಲಕ್ಷ ಕ್ಯಾಶ್.
ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು?
ಕೊಟ್ಟಿದ್ರಿ.
ಏನು ಮಾಡಿದ್ರು ಪೊಲೀಸರು?
ಹ್ಞೂ ಬಂದಿದ್ದರು, ಸ್ಕ್ಯಾನ್ ಎಲ್ಲ ಮಾಡ್ಕೊಂಡು ಹೋಗ್ಯವ್ರಿ.
ಪೊಲೀಸರು ಬಂದಿದ್ರಾ?